Hello guys, welcome back to my YouTube channel. So ಇವತ್ತು ನಾನು ರ್ಯಾಂಡಮ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಸ್, ನಮ್ಮ ಆಫೀಸಲ್ಲಿ ಪಕ್ಕದ ಕಂಪೌಂಡಲ್ಲೇ ಒಂದು ಫ್ರೂಟ್ ಇವಾಗಷ್ಟೇ ಬಿಡ್ತಾ ಇದೆ. ಸೊ ನೀವೇ ನೋಡ್ಬೋದು ಏನು ಫ್ರೂಟ್ ಅಂತ. ಒಂದು ಚಿಕ್ಕ ಗಿಡ ಇದು, ಬಟ್ ಎಷ್ಟು ದಾಳಿಂಬೆ ಪೊಮೊಗ್ರನೇಟ್ ಬಿಟ್ಟಿದೆ ಅಂದರೆ ನೀವೇ ನೋಡ್ಬೋದು, ತುಂಬಾ ಬಿಟ್ಟಿದೆ ಪೊಮೊಗ್ರನೇಟ್. ನಂಗೆ ತುಂಬ ಆಸೆ ಆಗ್ತಾ ಇದೆ, ಯಾವಾಗ ದೊಡ್ಡಾಗಿ ಯಾವಾಗ ಇದನ್ನು ಕಿತ್ಕೋತೀನೋ ಅಂತ ಅನ್ನಿಸ್ಬಿಟ್ಟಿದೆ. ಬಟ್ ಇವಾಗ ಮೀಡಿಯಮ್ ಸೈಜಷ್ಟು ಬೆಳೆದಿದೆ ಇದು. ನಾನು ಕಾಯ್ತಾ ಇದ್ದೀನಿ ಯಾವಾಗ ತಿನ್ಬೇ ತಿನ್ಬೋದು ಅಂತ. Because every day ನಾನು ಫಸ್ಟ್ ನನಗೆ ಗೊತ್ತಾಗಿಲ್ಲ ಆ್ಯಕ್ಚುಲಿ ಇದೇ ಥರ ಒಂದು ಇನ್ನೊಂದು ಗಿಡ ಬರುತ್ತೆ, ಕೃಷ್ಣ ಪಾರಿಜಾತ ಅಂತ. ಸೇಮ್ ಟು ಸೇಮ್, ಅದರಲ್ಲಿ ಕಾಯಿ ಆಗಲ್ಲ, ಬಟ್ ಸೇಮ್ ದಾಳಿಂಬೆ ಹೂವು ಹೆಂಗೆ ಬಿಡುತ್ತೋ ಸೇಮ್ ಅದೇ ಥರ ಕೃಷ್ಣ ಪಾರಿಜಾತನೂ ಬಿಡೋದು. ಸೇಮ್ ಎಲೆ ಆಗಲಿ ಗಿಡ ಆಗಲಿ ಸೇಮ್ ಇರುತ್ತೆ. ಸ್ಟಾರ್ಟಿಂಗ್ ನಾನು ಬಂದಾಗ ನಾನು ಅದೇ ಅಂತ ಅಂದ್ಕೊಂಡಿದ್ದೆ, ಬಟ್ ಒಂದು ಸಲ ಒಂದು ಹೂವನ್ನು ಕಿತ್ತಿದ್ದೀನಿ ಕೂಡ. ಬಟ್ ಅದಾದ ನಂತರ ನನಗೆ ಗೊತ್ತಾಯಿತು ಇದು ಕೃಷ್ಣ ಪಾರಿಜಾತ ಅಂತ ಅಲ್ಲ, ಇದು ದಾಳಿಂಬೆ ಗಿಡ ಅಂತ. ಅದಾದ ನಂತರ ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಆಯಿತು ಗೈಸ್, ಒಂದೊಂದು ಒಂದೊಂದೇ ಚಿಕ್ಕ ಚಿಕ್ಕ ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಆಯಿತು. ಅದಾದ ನಂತರ ನಾನು ಆ ಕಡೆ ತಲೆನೇ ಹಾಕಿರಲಿಲ್ಲ, ನೋಡ್ತಾನೆ ಇರಲಿಲ್ಲ. ಬಟ್ ಟೂ ಡೇಸ್ ಆಯಿತು, ಒಂದು ಸಲ ಗಿಡ ನೋಡಿದ್ರೆ ಇಡೀ ಕೆಳಗಿಂದ ಮೇಲ್ ತನಕ ಕಾಯಿ ಬಿಟ್ಟಿದೆ ಗೈಸ್. ಅದರಲ್ಲಿ ಯಾವಾಗ ದೊಡ್ಡಾಗಿ ಅದನ್ನು ಯಾವಾಗ ಕಿತ್ಕೊಂಡು ತಿಂತೀನೋ ಅಂತ ನಂಗೆ ಆಸೆ ಆಗ್ತಾಯಿದೆ. ಓಕೆ, ಪರವಾಗಿಲ್ಲ, ಹೊರಗಡೆ ಸಿಗುತ್ತೆ, ಬಟ್ ಫ್ರೆಶ್ಶಾಗಿ ನಾವೇ ಗಿಡದಿಂದ ಕಿ ಕಿತ್ತು ತಿನ್ನೋದಿದೆಯಲ್ಲ, ಅದು ತುಂಬ ಖುಷಿ ಕೊಡುತ್ತೆ. ಹೋಪ್ ಈ ವಿಡಿಯೋ ನಿಮಗೆ ತುಂಬ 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 ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.